ಸಾಧು ಮಹಾರಾಜ್ಗೆ ಜೈ ಅಂತ ಹೇಳ್ತಾ ವೇದಿಕೆ ಮೇಲೆ welcome ಮಾಡೋಣ Sadhu Kokila sir. Lovely sir. Good evening sir.
Lucky man ಇದರಲ್ಲಿ ಭಾಗವಹಿಸಿರುವಂಥ ಎಲ್ಲರೂ ಲಕ್ಕಿನೇ. ಮೊದಲಿಗೆ ರಾಘಣ್ಣ ಸರ್ ಬಂದಿರೋದು ತುಂಬ ಸಂತೋಷ ಸರ್. ಸಂದೇಶ್ ಸರು, ಗೋವಿಂದಣ್ಣವರು ಎಲ್ಲರೂ ನಮ್ಮ ಕನ್ನಡ ಚಿತ್ರರಂಗವನ್ನು ಅವರ ಯೋಚನೆಗೆ ಸ್ಟೈಲಾಗಿ ಇಂಟರ್ನ್ಯಾಷನಲ್ ಲೆವೆಲಿಗೆ ನಮ್ಮನ್ನು ನಾವು ಅಂದ್ಕೊಂಡಿರಲಿಲ್ಲ ಕನ್ನಡ ಚಿತ್ರರಂಗದವರು ನಾವೆಲ್ಲ ಬೇರೆ ಬೇರೆ ಮಾರ್ಕೆಟಿಗೆ ಹೋಗ್ತೀವಿ ಅಂತ. ಆ ಮಾರ್ಕೆಟ್ಗೆ ನಮ್ಮನ್ನು ಕರ್ಕೊಂಡು ಹೋಗೋಂಥವ್ರು ಹೋಗಿರೋರು ನಮ್ಮ Sudeep ಸರ್. ಈಗ ನಾವೆಲ್ಲೋದ್ರೂ ಕೂಡ ನಾನು ಪಂಜಾಬಲ್ಲಿ ಹೋಗಿದ್ರೆ ಏ ಆಪ್ ಯಾಕೆ ಆಪ್ ಸಿಂಗಮ್ ಹೇ ರಣ್ಣ ಸಿನಿಮಾ ಪಂಜಾಬ್, ಏ ಆಪ್ ಓ ಓ ಓ ಆಪ್ ಟೈಗರ್ ಹೇ ಕಾಶ್ಮೀರ್, ಅಲ್ಲೂ Sadhu Kokila. ಅದಕ್ಕೆಲ್ಲ ಕಾರಣ ನಮ್ಮ ಹೀರೋಗಳು ನಮ್ಮನ್ನು ಒಂದು ಉನ್ನತ ಮಟ್ಟಕ್ಕೆ ಇಂಟರ್ನ್ಯಾಷನಲ್ ಲೆವೆಲ್ ಕರ್ಕೊಂಡೋಗೋದ್ರಲ್ಲಿ ನಮ್ಮ Sudeep ಸರ್ ಮುಂಚೂಣಿಯಲ್ಲಿದ್ದಾರೆ. ನಮಗೆ ತುಂಬ ಅದು ಸಂತೋಷ.